ಹಾಯ್ ಫ್ರೆಂಡ್ಸ್, ಬ್ರಹ್ಮಗಂಟು ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ನನ್ನ ವ್ಲಾಗ್ ಮುಖಾಂತರ ನಾನು ನಿಮಗೆ ಮುಂದಿನ ಸಂಚಿಕೆ ವಿವರಣೆ ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ, ನನ್ನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಫ್ರೆಂಡ್ಸ್, ಇದೇ ರೀತಿಯೇ ನನ್ನ ವ್ಲಾಗ್ ಮುಖಾಂತರ ಸೀರಿಯಲ್ ಮುಂದಿನ ಸಂಚಿಕೆ ಎಲ್ಲ ನಿಮಗೆ ತಿಳಿಸ್ತಾ ಬರ್ತೀನಿ. ಫ್ರೆಂಡ್ಸ್, ಫಸ್ಟಿಗೆ ದೀಪ ಮನೆ ಬಿಟ್ಟು ಹೋಗ್ತಾ ಇದ್ರಲ್ಲ, ಅದನ್ನು ಹಿರಿಯ ನಟಿ ಪದ್ಮಾವಸಂತಿಯವರು ತಡೆದಿದ್ದಾರೆ. ಅದು ಸೌಂದರ್ಯ ಮುಖಾಂತರ. ಆ ಗುಣ ನನಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ಹಿರಿಯ ನಟಿ ಪದ್ಮಾವಸಂತಿಯವರು ದೀಪ ಅಲ್ಲಿ ಇರುವಂಥ ಒಂದು ಒಳ್ಳೆಯ ಗುಣ ನೋಡಿ ಅವರು ಬದಲಾದ್ರಲ್ಲ, ಆ ಒಳ್ಳೆ ಗುಣಕ್ಕೆ ಎಂಥವರು ಸಹ ಬದಲಾ ಬದಲಾಗಲೇಬೇಕು ಫ್ರೆಂಡ್ಸ್. ಏಕೆ ಅಂದರೆ ದೀಪ ಎಲ್ಲಿ ದೀಪ ಅವರಲ್ಲಿ ಅಂಥ ಒಂದು ಒಳ್ಳೆಯ ಗುಣ ಇದೆ. ಹಾಗೆಯೇ ಪದ್ಮನ ಪದ್ಮವಸಂತಿಯವರು ಸಹ ಬದಲಾಗಿದ್ದಾರೆ. ಅದು ಸೌಂದರ್ಯ ಮುಖಾಂತರ ಬದಲಾಯಿಸಿದಾರಲ್ಲ, ಅದು ನನಗೆ ತುಂಬ ಖುಷಿ ಆಯಿತು. ಮತ್ತು ಚಿರುವರು ದೀಪ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ರೀ, ನೀವೇನು ರೀ ಮನೆ ಬಿಟ್ಟು ಹೋಗೋಕ್ಕೆ ತಯಾರಾಗಿದ್ರಲ್ಲ ಅಂತ ಅನ್ಕೊತ ಅಂತ ಹೇಳ್ತಾರೆ. ಅದಕ್ಕೆ ಮತ್ತೇನು ಮಾಡೋದು ಹಸ್ಬೆಂಡು, ನಾನು ಕೊಟ್ಟಿರೋ ಮಾತು ಥರ ಉಳಿಸ್ಕೊಬೇಕಲ್ವ ಅಂತ ಹೇಳ್ತಾರೆ ದೀಪ ಅವರು. ಅದಕ್ಕೆ ಮನೆ ಬಿಟ್ಟೇ ಹೋಗ್ಬಿಡೋದಾ? ಹಾಗಂತ ಯಾರ್ರೀ ನಿಮಗೆ ಹೇಳಿದ್ದು? ಅವ್ರು ಬೇರೆ ಯಾರಾದರೂ ಹೇಳಿದ್ರ ಮನೇಲಿ ನೀವು ಮನೆ ಬಿಟ್ಟು ಹೋಗ್ರಿ, ಟಾಸ್ಕಲ್ಲಿ ಏನಾದರೂ ಸೋತ್ರೆ ಅಂತ ಹೇಳಿದ್ರೆ, ಇಲ್ಲ ಹಸ್ಬೆಂಡು, ಆದರೆ ನಾನೇನೆ ಆ ಥರ ಅಂದ್ಕೊಂಡೆ ಅಷ್ಟೇ ಅಂತ ದೀಪ ಹೇಳ್ತಾರೆ. ಸರಿ ಸರಿ, ಇನ್ಯಾವತ್ತೂ ಈ ಥರ ಮಾಡಬೇಡ್ರಿ, ನನಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ ಅಂತ ಚಿರು ಹೇಳ್ತಾರೆ. ಆಯಿತು ಬಿಡು ಹಸ್ಬೆಂಡು ಅಂತ ದೀಪ ಹೇಳ್ತಾರೆ. ಅಲ್ಲಿಗೆ ಪದ್ಮಾವಸಂತಿಯವರು ಬಂದುಬಿಟ್ಟು ಹೇಳ್ತಾರೆ, ನಾನೇ ಕಾರಣ ದೀಪ ಸೋಲೋದಕ್ಕೆ ಅಂತ ಚಿರುಗೆ ಹೇಳ್ತಾರೆ. ಆವಾಗ ನೀನಾ ಗೌರಿ, ನೀನು ಹೆಂಗೆ ಸೋ ಕಾರಣ ಅದೇ ದೀಪ ಸೋಲೋದಕ್ಕೆ ಅಂತ ಚಿರು ಕೇಳ್ತಾರೆ. ಆವಾಗ ಪದ್ಮಾವಸಂತಿಯವರು ಹೇಳ್ತಾರೆ, ಹೌದು, ನನಗೆ ಸೌಂದರ್ಯ ಮತ್ತು ದೀಪ ಕೈ ಆ ಕಡೆ ಮತ್ತು ಈ ಕಡೆ ಇಬ್ಬರು ಎಳೀತಾ ಇರಬೇಕಾದ್ರೆ ನನಗೆ ತುಂಬ ಕೈ ನೋವು ಬರ್ತಾಯಿತ್ತು. ಆದರೆ ಅದನ್ನ ಸೌಂದರ್ಯ ನೋಡಿಕೊಂಡಿಲ್ಲ ನನಗೆ ಕೈ ನೋವು ಬರ್ತಾ ಇರೋದು. ಆದರೆ ದೀಪ ನನ್ನನ್ನು ನೋಡಿಕೊಂಡ್ಲು, ಕೈ ನೋವ್ತಾ ಇದೆ ಅಂತ ದೀಪಗೆ ಗೊತ್ತಾಯಿತು. ನೋಡು, ದೀಪಲ್ಲಿ ಎಂಥ ಒಳ್ಳೆ ಗುಣ ಇದೆ, ಅದಕ್ಕೆ ದೀಪ ನನಗೆ ಕೈ ನೋವು ಅಂತ ಅಂದ್ಬಿಟ್ಟು ಸೋತರೂ ಪರವಾಗಿಲ್ಲ, ನನಗೆ ನೋವಾಗಬಾರ್ದು ಅಂತ ನನ್ನ ಕೈನ ಬಿಟ್ಬಿಟ್ಟು ಸೋತ್ಲು ದೀಪ. ಇದನ್ನು ನಾನು ಸೌಂದರ್ಯ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೆ, ಸೌಂದರ್ಯದಿಂದ ನಿರೀಕ್ಷೆ ಮಾಡಿದ್ದೆ. ಆದರೆ ಸೌಂದರ್ಯಕ್ಕೆ ತಾನು ಗೆಲ್ಲೋದೇ ಮುಖ್ಯ ಆಗಿತ್ತು, ನನ್ನ ಬಗ್ಗೆ ಚಿಂತೆನೇ ಇರಲಿಲ್ಲ. ಅದಕ್ಕೆ ನನಗೆ ದೀಪ ಮಾಡಿದ್ದು ತುಂಬ ಖುಷಿಯಾಯಿತು. ನಿಜವಾ ನಿಜ ಹೇಳಬೇಕಂದ್ರೆ ದೀಪದಿಂದ ನನಗೆ ಒಂದು ಒಳ್ಳೆ ಪಾಠ ನಾನು ಕಲ್ತಿದ್ದೀನಿ, ಒಳ್ಳೆತನ ಏನು ಅನ್ನೋದು ನನಗೆ ಕ ತಿಳ್ಕೊಂಡಿದ್ದೀನಿ ಅಂತ ಪದ್ಮಾವಸಂತಿಯವರು ಹೇಳ್ತಾರೆ. ಆಗ ದೀಪಗೆ ಮತ್ತು ಚಿರಿಗೆ ತುಂಬ ಖುಷಿ ಆಗುತ್ತೆ. ಆಗ ದೀಪ, ಮೇಡಮ್ ನಾನು ನಿಮಗೆ ಒಂದು ಗಿಫ್ಟ್ ತಂದಿದ್ದೀನಿ, ದಯವಿಟ್ಟು ಮೇಡಮ್ ನೀವು ಅದನ್ನ ಸ್ವೀಕರಿಸಿ ಅಂತ ಕೇಳ್ತಾಳೆ. ಹೌದಾ, ಏನಮ್ಮ ಅದನ್ನು, ಒಂದು ನಿಮಿಷ ಮೇಡಮ್ ಅಂತ ಅಂದ್ಬಿಟ್ಟು ಹೋಗಿ ತೊಗೊಂಬರ್ತಾರೆ. ಏನಿದು ಅಂತ ಕೇಳಿದಾಗ ಆವಾಗ ದೀಪ ಹೇಳ್ತಾರೆ, ಮೇಡಮ್ ನೀವು ಆ ಕಣ್ಣಿಗೆ ಏನೋ ಹಾಕ್ಕೊತೀರಲ್ಲ ಅದು ಬೇಡ ಮೇಡಮ್, ನೀವು ಹಾಕ್ಕೊಂಡು ತುಂಬ ವ್ಯವಸ್ ವ್ಯವಸ್ಥೆ ತುಂಬ ತೊಂದರೆ ಅನುಭವಿಸ್ತೀರ, ಅದು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ. ಮತ್ತು ಹೈಟ್ ಚಪ್ಪಲಿ ಹಾಕ್ತೀರಲ್ವ, ಹೈಟ್ ಚಪ್ಪಲಿ ಹಾಕ್ಕೊಂಡು ನೋಡೋದ್ರಿಂದ ನಿಮಗೆ ಕಾಲು ನೋವು ಮಂಡಿ ನೋವು ಬರುತ್ತೆ, ತೊಂದರೆ ಆಗುತ್ತೆ ಮೇಡಮ್ ಅಂತ ಹೇಳಿ ಮತ್ತು ಕನ್ನಡಕನೂ ಸಹ ಕೊಡ್ತಾರೆ ಕಣ್ಣಿಗೆ. ಇದನ್ನ ಹಾಕ್ಕೊಳ್ಳಿ ಮೇಡಮ್, ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರ, ನಿಮಗೆ ಒಳ್ಳೆಯದು ಆಗುತ್ತೆ ಅಂತ ಹೇಳ್ತಾರೆ. ಆಗ ಪದ್ಮಾವಸಂತಿಯವರು ಏನು ಮಾತಾಡಿದ್ರೆ ಸರಿ ಆಯಿತು, ನೀನು ಕೊಡ್ತಾಯಿದ್ದೀಯ ಅಂತ ನಾನು ತೊಗೊತೀನಿ, ನಾನು ತುಂಬ ಇಷ್ಟಪಟ್ಟೇ ತೊಗೊತೀನಿ ಅಂತ ಅಂದ್ಬಿಟ್ಟು ತೊಗೊತಾರೆ. ಆಮೇಲೆ ಅದನ್ನ ತೊಗೊಂಡಾದಮೇಲೆ ಹೇಳ್ತಾರೆ, ಇದನ್ನ ನಾನು ತೊಗೊಂಡಿದ್ದೀನಿ, ಹಾಕೋದು ಬಿಡೋದು ನೋಡೋಣ ಆಮೇಲೆ ಅಂತ. ಆಗ ದೀಪ ಚಿರುಗೆ ನಿಜ ಖುಷಿ ಆಗುತ್ತೆ. ತುಂಬ thanks madam, ನೀವು ನನ್ನ ನಾನು ಕೊಟ್ಟಿರೋ ಗಿಫ್ಟನ್ನ ತೊಗೊಂಡಿದ್ದಕ್ಕೆ ಅಂತ ಹೇಳ್ತಾರೆ. ಆವಾಗ ಸರಿ ಅಂತ ಅಂದ್ಬಿಟ್ಟು ಪದ್ಮಾವಸಂತಿಯವರು ಅಲ್ಲಿಂದ ಹೋಗ್ತಾರೆ. ಆಗ ಚಿರುಗು ಮತ್ತು ದೀಪಗೆ ಖುಷಿಯಾಗುತ್ತೆ. ಮತ್ತು ಬೆಳಗ್ಗೆ ಎದ್ದು ಪದ್ಮಾವಸಂತಿಯವರು ಹೊರಡೋಕ್ಕೆ ಅಂತ ರೆಡಿಯಾಗಿರ್ತಾರೆ. ಆಗ ಅವರು ದೀಪ ಕೊಟ್ಟಿರೋಂಥ ಎಲ್ಲ ಏನು ಕೊಟ್ಟಿರ್ತಾರೆ ಅದನ್ನೆಲ್ಲ ಹಾಕ್ಕೊಂಡು ಎಲ್ಲರ ಮುಂದೆನೂ ಬರ್ತಾರೆ. ಆವಾಗ ಎಲ್ರಿಗೂ ಶಾಕ್ ಆಗುತ್ತೆ. ಆವಾಗ ಕೇಳ್ತಾರೆ, ಏನಿದು ಇದ್ದಕ್ಕಿದ್ದಂಗೆ ಈ ಥರ ಆಗಿದ್ದೀರಾ, ವಾವ್, ನೋಡೋದಕ್ಕೆ ಒಳ್ಳೆ ಹಳೆ ಕಾಲದ ಹೀರೋಯಿನ್ ಥರ ಕಾಣಿಸ್ತಾ ಇದ್ದೀರಾ ಅಂತ ಭಾಸ್ಕರ್ ಹೇಳ್ತಾರೆ. ಆವಾಗ ಹೌದು, ನಾವು ಇಷ್ಟು ದಿವಸ ನಾನು ಬೇರೆಯೊಬ್ರಿಗೋಸ್ಕರ ನಾನು ಇದ್ ಇರ್ತಿದ್ದೆ, ಆದರೆ ಇವಾಗ ನಾನು ಏನು ಅಂತ ನನಗೆ ಅರ್ಥ ಆಗಿದೆ, ನನಗೆ ಹಿಂಗಿರೋದೇ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಆಗ ಸೌಂದರ್ಯಗೆ ಕೋಪನೂ ಬರುತ್ತೆ ಮತ್ತು ಬೇಜಾರು ಸಹ ಆಗುತ್ತೆ. ಆಗ ಹೇಳ್ತಾರೆ, ನೀವು ಈ ಥರ ಇರೋದು ನನಗೆ ಇಷ್ಟ ಇಲ್ಲ, ಯಾಕೆ ನೀವು ಈ ಥರ ಆಗಿದ್ದೀರಾ, ನೀವು ಫಸ್ಟ್ ಇದ್ದಂಗೆ ಇರ್ರಿ ಅಂತ ಹೇಳ್ತಾರೆ. ಆವಾಗ ಪದ್ಮಾವಸಂತಿಯವರು ಹೇಳ್ತಾರೆ, ಇಲ್ಲ ಇಲ್ಲ ಸೌಂದರ್ಯ, ನೀನು ಏನಾದರೂ ಬೇಜಾರು ಮಾಡ್ಕೊ, ನಾನು ಹಿಂಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡ, ಯಾವಾಗಲೂ ಅಷ್ಟೇ ನಮಗಿಷ್ಟ ಬಂದಂಗೆ ಇರಬೇಕೇ ವಿನಃ ಬೇರೆಯೊಬ್ರಿಗೋಸ್ಕರ ನಾವು ಬದಲಾಗಬಾರ್ದು. ಅಂದ ನೋಡಿ ಏನೂ ಇಲ್ಲ, ಗುಣದಲ್ಲಿ ಇರೋದು, ಆ ಗುಣ ನಮ್ಮಲ್ಲಿದೆ ಅಂತಂದರೆ ಅದನ್ನ ನಾವು ಅದನ್ನ ಕಾಪಾಡ್ಕೊಬೇಕು ಅಂತ ಪದ್ಮಾವಸಂತಿ ಅವ್ರು ಹೇಳ್ತಾರೆ. ಆಗ ತುಂಬ ಕೇರ್ಲೆಸ್ ಮಾಡ್ತಾಳೆ ಸೌಂದರ್ಯ. ಸರಿ ಅಂತಂದ್ಬಿಟ್ಟು ಎಲ್ರಿಗೂ ಖುಷಿಯಾಗುತ್ತೆ. ದೀಪಗಂತೂ ದೀಪ ಮತ್ತು ಚಿರುಗೆ ತುಂಬ ಖುಷಿಯಾಗುತ್ತೆ. ಅವರು ದೀಪ ಏನು ಕೊಟ್ಟಿರ್ತಾರಲ್ವ, ಸೀರೆ ಮತ್ತು ಕನ್ನಡಕ, ಚಪ್ಪಲಿ ಇದೆಲ್ಲ, ಅದನ್ನೆಲ್ಲ ಇವ್ರು ಹಾಕ್ಕೊಂಬಂದಿರ್ತಾರಲ್ಲ, ಅದನ್ನು ನೋಡಿ ತುಂಬ ಖುಷಿಯಾಗಿರುತ್ತೆ. ಸರಿ ಅಂತ ಅಂದ್ಬಿಟ್ಟು ದೀಪ ತುಂಬ thanks madam ಅಂತ ಹೇಳ್ತಾರೆ. Thanks ಎಲ್ಲ ಅಜ್ಜಿ ಅಂತ ಹೇಳ್ತಾರೆ. ಅದಕ್ಕೆ ಅಯ್ಯೋ ಅಜ್ಜಿ ಅಂತದಳ ನೋಡಿ, ನಿಮ್ಮನ್ನು ಅಜ್ಜಿ ಅಂತದಾಳೆ ಅಂತ ಭಾಸ್ಕರ್ ಅಂತಂದಾಗ, ಹೌದು ಅವರು ಆ ಥರ ಅನ್ನೋದ್ರಿಂದ ನನಗೂ ಖುಷಿಯಾಗುತ್ತೆ, ಅವ್ರಿಗೂ ಖುಷಿಯಾಗುತ್ತೆ. ಇವಾಗ ಏನಿದೆಯೋ ಅದನ್ನೇ ನಾವು ಖುಷಿಯಾಗಿರಬೇಕು ಅಂತ ಹೇಳ್ತಾರೆ. ಆವಾಗ ಇವರು ಪದ್ಮಾವಸಂತಿಯವರು ಊರಿಗೆ ಹೋಗ್ತೀನಿ ಅಂತ ಹೋಗ್ತಾರೆ. ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ರೂಪ ದೀಪ ಮುಖವಾಡನ ಕಳಿಸ್ತಾಳ, ಅದು ನೋಡಬೇಕು. ಆದರೂ ಏನೇ ಆಗಲಿ ಪಾಪ ತಂಗಿನ ರೂಪ ಕಾಪಾಡ್ಕೊಬೇಕಾಗಿತ್ತು. ಆದರೆ ಎಲ್ಲರ ಮುಂದೆ ದೀಪಗೆ ಮಾನ ಮರ್ಯಾದೆಲ್ಲ ತೆಗಿತಿದ್ದಾಳೆ ರೂಪ. ದೀಪನಲ್ಲಿರೋ ಒಳ್ಳೆ ಗುಣನ ನೋಡಿಕೊಂಡು ರೂಪ ಈ ಥರ ಎಲ್ಲ ಅವಳಿಗೆ ಕೆಟ್ಟದೆಲ್ಲ ಮಾಡ್ತಾಯಿದ್ದಾಳೆ. ಆದರೆ ರೂಪ ಮಾಡ್ತಾರೋ ಈ ಕೆಟ್ಟ ಕೆಲಸ, ಈ ಕೆಟ್ಟ ಬುದ್ಧಿ ದೀಪ ಒಳ್ಳೆತನದಿಂದನೇ ರೂಪಲ್ಲಿರುವಂಥ ಕೆಟ್ಟ ಬುದ್ಧಿನ ತೆಗಿತಾಳ ನೋಡಬೇಕು. ಅದು ಆ ಥರ ಏನಾದರೂ ಮಾಡಿದ್ರೆ ನಿಜವಾಗ್ಲೂ ಅಕ್ಕ ತಂಗಿಯರಲ್ಲಿ ಒಂದು ಒಳ್ಳೆ ಪ್ರೀತಿ ವಿಶ್ವಾಸ, ಒಂದು ಬಾ ಒಂದು ಒಳ್ಳೆ ಬಾಂಧವ್ಯ ಬೆಳೆಯುತ್ತೈತೆ ಅಂತ ಅಂದ್ಕೊತೀನಿ. ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ, ದೀಪ ಇರೋ ಜಾಗಕ್ಕೆ ನಾನು ಬರಬೇಕು, ದೀಪ ಸ್ಥಾನನ ಕಿತ್ಕೊಬೇಕು ಅಂತ ಅಕ್ಕ ಬಯಸ್ತಾಳಲ್ಲ, ಅದಂತೂ ತುಂಬಾ ಕೆಟ್ಟದು. ಅದು ಯಾಕಂತಂದರೆ ರೂಪನ ಚಿರು ಮದುವೆ ಆಗಬೇಕು ಅಂತ ಇಷ್ಟಪಟ್ಟಾಗ ರೂಪ ಒಪ್ಕೊಂಡು ಮದುವೆ ಆಗಿದ್ದರೆ ಇವತ್ತು ರೂಪಗೆ ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಆದರೆ ದೀಪ ಮದುವೆ ಆಗಿರೋದ್ರಿಂದ ದೀ ಅದೊಂದು ಸೀರಿಯಲ್ಲು ಇನ್ನೂ ತುಂಬ ಚೆನ್ನಾಗಿ ಓಡ್ತಾಯಿದೆ. ಚಿರು ಮನಸ್ಸು ರೂಪ ಕಡೆ ವಾಲ್ತೈತಾ? ನನಗೆ ತಿಳಿದಿರೋದಂಗೆ ಇನ್ನು ರೂಪಾಗೆ ಇನ್ನು ಆ ಚಾನ್ಸು ಚಿರು ಕೊಡೋದಿಲ್ಲ. ಯಾಕೆ ಅಂತಂದರೆ ದೀಪ ತುಂಬ ಇಷ್ಟ ಆಗಿದ್ದಾರೆ, ಆದರೆ ಚಿರುನ ದೀಪ ತುಂಬ ಇಷ್ಟಪಡ್ತಾರೆ. ಅದು ಚಿರುಗೆ ಗೊತ್ತಿಲ್ಲ, ಫ್ರೆಂಡ್ ಅಂತ ಒಪ್ಕೊಂಡಿದ್ದಾರೆ. ಎಲ್ಲೋ ಒಂದು ಕಡೆ ದೀಪಗೂ ಸಹ ಭಯ ಐತೆ, ಅಕ್ಕನ ಎಲ್ಲಿ ಹಸ್ಬೆಂಡು ನೋಡಿ ಇಷ್ಟಪಡ್ತಾರೋ, ಇನ್ನೂ ಇವಾಗಲೂ ಅಕ್ಕನ ಇಷ್ಟಪಡ್ತಾರೋ ಅಂತ ಒಂದು ಭಯನೂ ಸಹ ಇರ್ತೈತೆ. ಫ್ರೆಂಡ್ಸ್, ಹೀಗೆ ಇರುತ್ತಾ ಸೀರಿಯಲ್ಲು ನೋಡಬೇಕು. ತುಂಬ ಖುಷಿ ಆಗ್ತಾಯಿದೆ ಆ ಸೀರಿಯಲ್ ನೋಡಿದ್ರೆ, ತುಂಬ ಚೆನ್ನಾಗೂ ಐತೆ. ಆದರೆ ಮುಂದಿನ ವಿಡಿಯೋದಲ್ಲಿ ನೋಡಿದ್ರೆ ದೀಪ ಹಾಕಿರೋ ಮುಖವಾಡನ ರೂಪ ಕಳಿಸ್ತಾಳ ನೋಡಬೇಕು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆಯಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್.